ನಮಸ್ಕಾರ. ಮನಸ್ಸು, ದೇಹ ಮತ್ತೆ ಸಾಧನೆ ಯಾವ ರೀತಿ ಒಂದಕ್ಕೊಂದು ಪೂರಕವಾಗಿರುತ್ತೆ ಅನ್ನೋದನ್ನ ಈ ಸಾಲುಗಳಲ್ಲಿ buddha ಹೇಳಿದ್ದಾನೆ. ಅದು ಹೀಗಿದೆ. ವಿಲಾಸವನ್ನು ಅರಸುತ್ತಾ ಬದುಕುವವನನ್ನು, ಇಂದ್ರಿಯಗಳಲ್ಲಿ ಸಂಯಮಿ ಅಲ್ಲದವನನ್ನು, ಆಹಾರ ಸೇವನೆಯಲ್ಲಿ ಮಿತಿ ಅರಿಯದವನನ್ನು, ಆಲಸಿಯನ್ನು, ಯತ್ನಶೀಲವಲ್ಲದವನನ್ನು, ದುರ್ಬಲವಾದ ಮರವನ್ನು ಗಾಳಿಯು ಉರುಳಿಸುವಂತೆ ಅಂಥವನನ್ನು ಮಾರನು ವಶಪಡಿಸಿಕೊಳ್ಳುವನು. ಅಶುಭವನ್ನು ಅರಿತು ಬದುಕುವವನನ್ನು, ಇಂದ್ರಿಯಗಳಲ್ಲಿ ಸಂಯಮಿ ಆಗಿರುವವನನ್ನು, ಆಹಾರ ಸೇವನೆಯಲ್ಲಿ ಮಿತಿ ಅರಿತಿರುವವನನ್ನು, ಶ್ರದ್ಧಾವಂತನನ್ನು, ಯತ್ನಶೀಲನನ್ನು, ಬೆಟ್ಟದಂತಹ ಬಂಡೆಯನ್ನು ಗಾಳಿಯು ಏನೂ ಮಾಡಲಾಗದ ಹಾಗೆ ಅಂಥವನನ್ನು ಮಾರನು ವಶಪಡಿಸಿಕೊಳ್ಳಲಾರ. ಮಾರ ಅಂದ್ರೆ ಇಲ್ಲಿ ಮಾಯೆ ಅಂತ ಅರ್ಥ. ಯಾರು ಯತ್ನಶೀಲವಾಗಿರೋದಿಲ್ವೋ, ಅತಿಯಾಗಿ ತಿಂತನೋ, ಯಾರು ಇಂದ್ರಿಯಗಳನ್ನು ತನ್ನ ನಿಗ್ರಹದಲ್ಲಿ ಇಟ್ಕೊಂಡಿಲ್ವೋ ಇಂಥವನು ಬೇಗ ಮಾಯೆಗೆ ವಶವಾಗ್ಬಿಡ್ತಾನೆ. ಯಾರು ಹಿತಮಿತವಾಗಿ ತಿಂತಾನೆ, ಯಾರು ಹಿತಮಿತವಾಗಿ ನಡೆದುಕೊಳ್ತಾನೆ, ಎಚ್ಚರಿಕೆಯಿಂದ ತನ್ನ ಮಾತನ್ನ, ನಡೆಯನ್ನ ಪ್ರತಿ ಬಾರಿಯೂ ಎಚ್ಚರಿಕೆಯಿಂದ ತೊಡಗಿಸ್ಕೊಳ್ತಾನೆ ತನ್ನನ್ನ, ಮತ್ತೆ ಯಾರು ಯತ್ನಶೀಲವಾಗಿರ್ತಾನೆ ಇಂಥವನು ಮಾಯೆಗೆ ಸಿಲುಕಿಕೊಳ್ಳೋದಿಲ್ಲ ಅಂತ ಇಲ್ಲಿ buddha ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಆಹಾರ ಪದ್ಧತಿಯನ್ನ, ನನ್ನ ಜೀವನ ಶೈಲಿಯು ನನ್ನ ಸಾಧನೆಗೆ ಯಾವ ರೀತಿ ಮಾಯೆಯಿಂದ ದೂರ ಇರ್ಬೋದು ಅನ್ನೋದನ್ನ ಇಲ್ಲಿ ಗೌಪ್ಯವಾಗಿ ಮತ್ತೆ ಸೂಕ್ಷ್ಮವಾಗಿ buddha ನಮ್ಗೆ ಹೇಳ್ಕೊಡ್ತಾ ಇದ್ದಾನೆ. ಯಾಕೆ ನಾವು ಇತಿಮಿತಿಯಾಗಿ ತಿನ್ಬೇಕು, ಯಾಕೆ ನಾವು ಜಾಸ್ತಿ ನಿದ್ದೆ ಮಾಡಬಾರ್ದು, ಯಾಕೆ ನಾವು ಆಲಸಿಗಳಾಗಬಾರ್ದು, ತುಂಬಾ ಮುಖ್ಯವಾದಂತಹ ಪ್ರಶ್ನೆ. ಅದಕ್ಕೆ ಗೋರಖನಾಥ ಹೀಗೆ ಹೇಳ್ತಾನೆ, ಯಾರು ಧನ ಸಂಪತ್ತು ಯೌವನದಲ್ಲಿ ಆಸಕ್ತನಾಗಿರುವುದಿಲ್ಲವೋ, ಸ್ತ್ರೀಯರಲ್ಲಿ ನಿರಾಸಕ್ತನಾಗಿರುತ್ತಾನೋ, ಯಾರು ಶರೀರದಲ್ಲಿ ನಾದ ಮತ್ತು ಬಿಂದು ಜೀರ್ಣವಾಗಿರುವವೋ ಪಾರ್ವತಿ ಕೃಪೆ ಮಾಡುತ್ತಾಳೆ. ಇಲ್ಲಿ ನಾವೊಂದು ಗಮನಿಸ್ಬೇಕು, buddha ಹೇಳ್ತಾ ತನ್ನ ಬಿಕ್ಕುಗಳಿಗೆ, ತನ್ನ ಬಳಗದಲ್ಲಿ ಸಾಧನೆಗೆ ತೊಡಗಿಕೊಂಡಿರುವವರಿಗೆ ಹೇಳ್ತಾ ಇದ್ದಾನೆ, ಸಾಧಕರಿಗೆ ಹೇಳ್ತಾ ಇದ್ದಾನೆ. ಮತ್ತೆ ನಾವು ಮಾಮೂಲಿ ಜನರು ತಮ್ಮ ನಿಜ ಜೀವನದಲ್ಲಿ ಒಂದು ಸಹಜವಾದಂತಹ ಯಾವುದೇ ಗೊಂದಲಗಳಿಲ್ಲದೆ ಒಂದು ಸುಖವಾದ ಒಂದು ಜೀವನವನ್ನ, ನೆಮ್ಮದಿಯಾದ ಒಂದು ಜೀವನವನ್ನು ನಡೆಸೋದಕ್ಕೂ buddhaನ ಮಾತುಗಳನ್ನು ಅಳವಡಿಸ್ಕೊಳ್ಬೋದು. ಮತ್ತೆ buddha ಮೊದಲಿವನ್ನೆಲ್ಲ ಬಿಕ್ಕುಗಳಿಗೆ ಹೇಳಿದ್ದರಿಂದ ಸಾಧಕರಿಗೂ ಇದು ಅಪ್ಲೈ ಆಗುವಂತಹ ವಿಷಯವಾಗಿದೆ. ಇದು ಇಬ್ಬರಿಗೂ ಅಪ್ಲೈ ಮಾಡ್ಕೊಳ್ಳುವಂಥ ವಿಷಯ, ಬರೀ ಸಾಧಕರಿಗೆ ಮಾತ್ರ ಅಂತಲ್ಲ. ಹಾಗಾಗಿ ನಾವು ಬರೀ ಮೆಟೀರಿಯಲಿಸ್ಟಿಕ್ ಗೇನಿಂಗ್ ಕಡೆನೇ ನಾವು ಗಮನ ಕೊಡದೇನೆ, ಕಾಮನೆಗಳಿಗೇನೆ ಗಮನ ಕೊಡದೇನೆ. ಇಲ್ಲಿ ಸ್ತ್ರೀ ಅಂತಂದಾಗ ಅಲ್ಲಿ ನಾನು ಪ್ರತಿ ಸಲ ಹೇಳ್ತೀನಿ, ಗೋರಖನಾಥ ಅಲ್ಲಿ ಮತ್ತೊಬ್ಬ ಸ್ತ್ರೀ ಅಂದ ತಕ್ಷಣ ಹೆಚ್ಚಾಗಿ ಸಾಧಕರು ಗಂಡು ಮಕ್ಕಳೇ ಆದ್ರಿಂದ, ಗಂಡಸರೇ ಆದ್ರಿಂದ, ಆಪೋಸಿಟ್ ಸೆಕ್ಸ್ ಅವ್ರಿಗೆ ಹೆಂಗಸರಾದ್ರಿಂದ ಹೆಂಗಸರು ಅಂದ ಹೊರತು ಹೆಂಗಸರನ್ನ ತಿರಸ್ಕರಿಸೋದಂತಲ್ಲ. ಈ ಜಾಗದಲ್ಲಿ ಇನ್ ಕೇಸ್ ಗೋರಖನಾಥ ಏನಾದ್ರು ಹೆಣ್ಣಾಗಿದ್ದಿದ್ರೆ ಅಲ್ಲಿ ಗಂಡು ಅಂತ ಬಳಸಿರ್ತಿದ್ಲೇನೋ. ಹಾಗಾಗಿ ಇಲ್ಲಿ ಗಂಡು ಹೆಣ್ಣಿಗೆ ಮಾಯೆ, ಹೆಣ್ಣು ಗಂಡಿಗೆ ಮಾಯೆ, ಆಪೋಸಿಟ್ ಸೆಕ್ಸ್ ಅನ್ನೋದೇ ಮಾಯೆ ಅನ್ನೋ ಅರ್ಥ ಹೊರತು ಬರೀ ಹೆಣ್ಣು ಮಕ್ಕಳು ಮಾಯೆ ಅಲ್ಲ. ಇಲ್ಲಿ ಗೋರಖನಾಥ ಸ್ತ್ರೀ ಅಂದ ತಕ್ಷಣ ಗಂಡು ಮಕ್ಕಳಿಗೆ ಅಪ್ಲೈ ಆಗತ್ತೆ. ಅದು ಹೆಣ್ಮಕ್ಳಿಗೆ ಕೇಳಿಸ್ಕೊಳ್ಳುವಾಗ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳು ಅಂತ ನಾವು ತಗೊಳ್ಬೇಕು ಹೊರತು ಇನ್ನೇನು ಅಲ್ಲ. ಸೊ ಇಲ್ಲಿ ನಾವು ಮೆಟೀರಿಯಲಿಸ್ಟಿಕ್ ಜೀವನದಲ್ಲಿ, ಕಾಮನೆಗಳಲ್ಲಿ ಇದಕ್ಕೆ ತೊಡ್ಕೊಂಡಿದ್ರೆ ಅವನಲ್ಲಿ ನಾದ ಮತ್ತೆ ಬಿಂದು. ಯಾಕಂದ್ರೆ ಸಾಧಕ ತಾನು ಉಪಾಸನೆಯಲ್ಲಿ ತೊಡಗಿದಾಗ ಅವನಿಗೆ ಊರ್ಧ್ವಮುಖವಾಗಿ ಶಕ್ತಿ ಏರ್ತಾ ಹೋಗ್ತಿರುತ್ತೆ. ಅದು ಮತ್ತೆ ಇಳಿಬಾರ್ದು ಅಂತಂದ್ರೆ, ಅವನ ಪ್ರಾಣಶಕ್ತಿ ಆಗಲಿ ಮತ್ತೊಂದು ಇಳಿಬಾರ್ದು ಅಂತಂದ್ರೆ ಅವನು ಒಂದಷ್ಟು ವಿಷಯಗಳಿಂದ ದೂರವಿರಬೇಕಾಗತ್ತೆ. ಅತಿಯಾಗಿ ತಿಂದ್ರೆ ಅವನಿಗೆ ಆಲಸ್ಯ ಬರುತ್ತೆ, ಮತ್ತೊಂದು ಧ್ಯಾನದಲ್ಲಿ ತೊಡಗಿಸ್ಕೊಂಡಾಗ ಅವನಿಗೆ ನಿದ್ದೆ ಬರುತ್ತೆ, ಮಂಪರಾಗತ್ತೆ, ಈ ರೀತಿಯೆಲ್ಲ ಸಮಸ್ಯೆಗಳಾಗತ್ತೆ. ಒಬ್ಬ ಓದೋ ವ್ಯಕ್ತಿ ಆಗಲಿ, ಕೆಲಸಕ್ಕೆ ಹೋಗ್ತಿರೋನಾಗ್ಲಿ, ಆತರು ಕೂಡ ಇತಿಮಿತಿಯಾಗಿ ತಿಂದಾಗ ಅವನ ಕ್ಲಾಸ್ ರೂಮಲ್ಲಿ ನಿದ್ದೆ ಬರಲ್ಲ, ಓದೋವಾಗ ನಿದ್ದೆ ಬರಲ್ಲ, ಕೆಲಸಕ್ಕೆ ಹೋಗೋನಿಗೆ ಕೆಲಸದಲ್ಲೂ ಕೂಡ ಆಲಸ್ಯ ಬರೋದಿಲ್ಲ. ಅವನು ಹಿತಮಿತವಾಗಿ ಎಷ್ಟು ಅವನು ಸಾತ್ವಿಕವಾಗಿ ಆಹಾರವನ್ನು ಸೇವಿಸ್ತಾನೋ ಆಗ ಅವನಷ್ಟೇ ಸಾತ್ವಿಕವಾಗಿರೋದಕ್ಕೆ ಸಾಧ್ಯ. ನಾನು ಸಾತ್ವಿಕ ಅಂದ ತಕ್ಷಣ ಜನರಲ್ ಆಗಿ ಏನು ಸಾತ್ವಿಕ, ರಾಜಸ, ತಾಮಸ ಅಂತ ಆಹಾರನ ವಿಂಗಡಿಸ್ತಾರೆ, ನಾನು ಆ ರೀತಿ ವಿಂಗಡಿಸ್ತಾ ಇಲ್ಲ. ಸಾತ್ವಿಕ ಅಂದ್ರೆ ನನ್ನ ಪ್ರಕಾರ ಹಿತಮಿತಿಯಾಗಿ ತಿನ್ನೋದೇ ಸಾತ್ವಿಕವಾದಂಥದ್ದು ಹೊರತು ಇಂಥ ಆಹಾರಗಳಲ್ಲಿ ಇಂಥದ್ದು ಸಾತ್ವಿಕ, ಇಂಥದ್ದು ರಾಜಸ ಅಂತ ಏನು ಹೇಳ್ತಾರೆ ಆ ರೀತಿ ನಾನು ನೋಡಕ್ ನನಗೆ ಬರೋದಿಲ್ಲ. ಅದು ಆಹಾರ ಪದ್ಧತಿ ಅವರವರದ್ದಾಗಿರುತ್ತೆ, ಅದು ಅವರವರ ರೀತಿಯಲ್ಲಿ ಅದನ್ನ ಬಳಸ್ತಾ ಇರ್ತಾರೆ. ಅದನ್ನ ಪ್ರಶ್ನೆ ಮಾಡೋದಕ್ಕೆ ನಾನು ಹೋಗೋದಿಲ್ಲ, ನನ್ನ ಪ್ರಕಾರ ಸರಿನೂ ಅಲ್ಲ. ಸೊ ಯಾರು ಹಿತಮಿತಿಯಾಗಿ ತಿಂತಾರೋ, ಯಾರು ತಿನ್ನುವಾಗ ಅದರ ಕಡೆಗೆ ಗಮನ ಕೊಟ್ಟಿರ್ತಾರೋ, ಮೊಬೈಲ್ ನೋಡ್ದೇನೆ, ಮತ್ತೊಂದು ಹಗೆತನದ ಬಗ್ಗೆ ಯೋಚನೆ ಮಾಡದೆ, ಮತ್ತೊಂದು ಚಿಂತೆ ಮಾಡ್ದೇನೆ, ಖುಷಿಯಿಂದ ಸಮೃದ್ಧಿಯಿಂದ ತನ್ನ ತಟ್ಟೆಗೆ ಏನು ಬಂದಿರುತ್ತೋ ಅದನ್ನ ಪ್ರೀತಿಯಿಂದ ಸೇವಿಸ್ತಾ, ಭಗವಂತನ ಇದು ನನಗೆ ಪ್ರಸಾದವಾಗಿದೆ ಅಂತ ಸೇವಿಸ್ತಾ, ಅದರ ಕಡೆಗೆ ಗಮನ ಇಟ್ಟು ಕೊಟ್ಟವರ ಬಗ್ಗೆ ಕೃತಜ್ಞತೆ ಇದ್ದು, ಆ ಊಟವನ್ನು ಯಾರು ನಮ್ಗೆ ಅಡಿಗೆ ಬಡಿಸ್ತಾರೋ ಅವ್ರ ಬಗ್ಗೆ ಕೃತಜ್ಞತೆಯಿಂದ ಇದ್ದು ಸೇವಿಸ್ತೀವೋ ಅದು ನನ್ನ ಪ್ರಕಾರ ಸಾತ್ವಿಕ ಅನ್ನೋದು ನನ್ನ ಭಾವನೆ. ಹಾಗಾಗಿ ಯಾವುದೇ ಆಹಾರ ಪದ್ಧತಿಯಾಗಿರಲಿ ಅದನ್ನು ಸೇವಿಸುವಾಗ ನನಗೆ ಇತಿಮಿತಿಯಿಂದ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಿಂತ, ಅದನ್ನು ಒಂದು ತನ್ಮಯತೆಯಿಂದ, ಗ್ರ್ಯಾಟಿಟ್ಯೂಡಿಂದ ಸೇವಿಸುವುದೇ ನನ್ನ ಪ್ರಕಾರ ಸಾತ್ವಿಕ ಅನ್ನೋದು ನನ್ನ ನಂಬಿಕೆ. ಹಾಗೆ ಆ ರೀತಿ ಸೇವಿಸೋದ್ರಿಂದ ನಾನು ಹೆಚ್ಚು ನನಗೆ ನಿದ್ದೆ ಬರೋದಿಲ್ಲ, ಆಲಸ್ಯ ಬರೋದಿಲ್ಲ, ನಾನು ಎಚ್ಚರಿಕೆಯಿಂದ ಇರೋದಕ್ಕೆ ಸಾಧ್ಯ ಆಗತ್ತೆ. ಅದು ನಿಜ ಮಾಮೂಲಿ ಜೀವನದಲ್ಲೂ ಅದು ಪ್ರಯೋಜನಕ್ಕೆ ಬರುತ್ತೆ. ಹಾಗೆ ಸಾಧಕನಿಗೆ ತನ್ನ ಧ್ಯಾನ ಸ್ಥಿತಿಯಲ್ಲೂ ಕೂಡ ಮುಂದುವರಿಯೋದಕ್ಕೆ ಸಹಾಯ ಆಗತ್ತೆ ಅನ್ನೋದು ಒಂದು ಅರ್ಥ. ಎಲ್ಲ ವ್ಯವಹಾರಗಳನ್ನು ವಿಚಾರಿಸಿ ತಿಳಿದುಕೊಂಡು ಮಾಡಬೇಕು. ಏಕಾಏಕಿ ಮಾತನಾಡಬಾರದು, ಜೋರಾಗಿ ಕಾಲು ಅಪ್ಪಳಿಸಿ ನಡೆಯಬಾರದು, ನಿಧಾನವಾಗಿ ಹೆಜ್ಜೆ ಹಾಕಿ ನಡೆಯಬೇಕು, ಗರ್ವ ತೋರಿಸಬಾರದು, ಸಹಜ ಸ್ವಾಭಾವಿಕ ಸ್ಥಿತಿಯಲ್ಲಿರಬೇಕು. ಇದು ಗೋರಖನಾಥನ ಉಪದೇಶವು. ಅಧಿಕ ಆಹಾರ ಸೇವಿಸುವುದರಿಂದ ಇಂದ್ರಿಯಗಳು ಬಲಗೊಳ್ಳುವವು, ಅದರಿಂದ ಜ್ಞಾನ ನಷ್ಟವಾಗುತ್ತದೆ. ವ್ಯಕ್ತಿಯು ವಾಸನಾ ತೃಪ್ತಿಗಾಗಿ ಹಾತೊರೆಯುತ್ತಾನೆ, ನಿದ್ರೆ ಹೆಚ್ಚಾಗುತ್ತದೆ, ಕಾಲವು ಅವನನ್ನು ಆವರಿಸುತ್ತದೆ. ಇಂಥ ವ್ಯಕ್ತಿಗಳು ಸದಾ ಗೊಂದಲಕ್ಕೀಡಾಗುತ್ತಾರೆ. ಊಟಕ್ಕಾಗಿ ಪರಿತಪಿಸಬಾರದು, ಮಿತಿಮೀರಿ ತಿನ್ನಬಾರದು, ಹಸಿದುಕೊಂಡು ಇರಬಾರದು, ಹಗಲು ರಾತ್ರಿ ಬ್ರಹ್ಮಾಗ್ನಿಯನ್ನು ಸ್ವೀಕರಿಸಬೇಕು.
ಶರೀರದೊಂದಿಗೆ ಹಠ ಮಾಡಬಾರದು, ಹಾಗೆಯೇ ಮಲಗಬಾರದು. buddha ಯಾವ ರೀತಿ ಮಧ್ಯಮ ಮಾರ್ಗವನ್ನು ಹೇಳ್ತಾನೆ, ಹೊಟ್ಟೆ ತುಂಬ ತಿನ್ನೋದು ಬೇಡ, ಹಾಗಂತ ಖಾಲಿ ಹೊಟ್ಟೆ ಇರೋದು ಬೇಡ, ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ನಬೇಕು, ಅದು ಸಾಕು ಅಂತ ಹೇಳಿದ ತಕ್ಷಣ ನಿಲ್ಲಿಸ್ಬೇಕು, ಸಾಕು ಅನ್ನೋಕ್ಕೂ ಮುಂಚೆನೂ ನಿಲ್ಲಿಸ್ಬೇಕು ಆ್ಯಕ್ಚುಲಿ. ಸೊ ಅದು ಝೆನ್ ನಮ್ಗೆ ಅದನ್ನ ಹೇಳ್ಕೊಡುತ್ತೆ, ಗೋರಖನಾಥನು ಅದನ್ನೇ ಹೇಳ್ಕೊಡ್ತಾ ಇದ್ದಾನೆ. ನನಗೆ ಸಾಕು ಅನ್ನೋಕ್ಕೂ ಮುಂಚೆನೆ ನಿಲ್ಲಿಸಿದ್ರೆ ಡೈಜೆಷನ್ಗೂ ತುಂಬ ಒಳ್ಳೇದು. ಅದು ಹೆಲ್ತ್ ಬೆನಿಫಿಟ್ಸ್ ಕೂಡ ತಮಗೆ ಗೊತ್ತೇ ಇರುತ್ತೆ, ಇತಿಮಿತಿಯಾಗಿ ತಿನ್ನೋದು ಹೆಲ್ತ್ ಬೆನಿಫಿಟ್ಸ್ ಏನು ಅಂತ. ಯಾವಾಗ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ, ತಕ್ಷಣ ನನ್ನ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಮನಸ್ಸು ಮತ್ತೆ ಆರೋಗ್ಯ ಒಂದಕ್ಕೊಂದು ಸಂಬಂಧ. ನಾವು ಹೋದ್ಸಲಿ ಹೇಳಿದ ವೈದ್ಯನಾಥ ಅಂತ ಯಾಕೆ ಶಿವನನ್ನ ಅಂತಾರೆ, ಮನಸ್ಸಿನ ಅಭಿಮಾನಿ ದೇವತೆ, ಮನಸ್ಸು ಮತ್ತು ಆರೋಗ್ಯಕ್ಕೆ ಯಾವ ರೀತಿ ಸಂಬಂಧ ಅಂತ ಚರ್ಚೆ ಮಾಡಿದ್ವಿ. ಸೊ ಸಾಧಕ ತಾನು ಸಾಧನೆಯಲ್ಲಿ ತೊಡಗಿದ್ದಾಗ ಅವನ ಮನಸ್ಸು ಮತ್ತೆ ದೇಹ ಎರಡೂ ಆರೋಗ್ಯಕರವಾಗಿರಬೇಕು. ಅದನ್ನು ಆರೋಗ್ಯಕರವಾಗಿ ಇಟ್ಕೊಂಡು ಮನಸ್ಸನ್ನ ಮೀರ್ಬೇಕಾಗತ್ತೆ. ಹಾಗೆ ಮಾಡಬೇಕು ಅಂದ್ರೆ ಮೊದಲು ಇಂದ್ರಿಯಗಳಿಂದ ಸಿಗುವಂತಹ ತೃಪ್ತಿ ಏನಿದೆ, ಸುಖವೇನಿದೆ, ಅದನ್ನ ಕಡಿಮೆ ಮಾಡ್ಕೊಳ್ತಾ ನಿಧಾನಕ್ಕೆ ಹೋಗ್ತಿದ್ದಾಗ ಇತಿಮಿತಿಯಲ್ಲಿ ಬದುಕು ಯಾವಾಗ ಇರುತ್ತೆ, ಆಗ ನಮಗೆ ಸಾಧನೆಯಲ್ಲಿ ಯಾವ ರೀತಿ ತೊಡಕುಗಳು ಬರಲ್ಲ. ಮತ್ತೆ ನಿಜ ಜೀವನದಲ್ಲೂ ಕೂಡ ನನ್ನ ನಿಜ ಜೀವನ ಕೆಲಸಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಮತ್ತೆ ನನ್ನ ದುಡಿಮೆಯಲ್ಲೂ ಕೂಡ ಒಂದು ನೆಮ್ಮದಿ ಮೂಡ್ತಾ ಹೋಗುತ್ತೆ, ಒಂದು ನಿಧಾನ ಇರುತ್ತೆ. ನಾನು ಹೆಜ್ಜೆ ಇಡುವುದರಲ್ಲೂ ಕೂಡ ಅಧ್ಯಾತ್ಮ ಇದೆ, ಸಾಧನೆಗೆ ಅದಕ್ಕೊಂದು ಸಹಾಯ ಆಗತ್ತೆ ಅಂತ ಇಲ್ಲಿ ನಮ್ ಗೋರಖನಾಥ ಹೇಳ್ತಾ ಇದ್ದಾನೆ. ನಾವು ನಿಧಾನವಾಗಿ ಹೆಜ್ಜೆ ಇಡೋದ್ರಿಂದ ನನ್ನ ಯೋಚನೆಗಳು ಕೂಡ ಬದಲಾಗತ್ತೆ. ನಾವು ಯಾವ ರೀತಿ ಎಷ್ಟು ವೇಗದಲ್ಲಿ ನಡಿತೀವಿ ಅನ್ನೋದು ಕೂಡ ನನ್ನ ಮನಸ್ಸಿನ ವೇಗ ನಿರ್ಧಾರ ಆಗಿರುತ್ತೆ. ಅದಕ್ಕೆ ಬೌದ್ಧರಲ್ಲಿ 3 ಹೆಜ್ಜೆಗಿಂತ ಮುಂದಕ್ಕೆ ಅವ್ನು ನೋಡೋ ಹಾಗಿಲ್ಲ, ಅಷ್ಟು ತಲೆ ತಗ್ಗಿಸಿರ್ಬೇಕು ಅನ್ನೋಂತ. ಯಾಕೆಂದ್ರೆ ಮತ್ತು ಅವನು ಒಂದೇ ಕಾರಣ, ಒಂದು ಕಣ್ಣು ಅನವಶ್ಯಕ ವಿಷಯಗಳ ಕಡೆಗೆ ಹೋಗೋದಿಲ್ಲ, ಅದು ನೆಲದ ಕಡೆಗೆ ಇರುತ್ತೆ ಇನ್ನೊಂದು. ಮತ್ತೆ ನಾಳೆಯ ಬಗ್ಗೆ ಅಥವಾ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿದ್ರದ್ದು ಕೂಡ ಅಲ್ಲಿಂದ ಕಲಿಬೋದು. 3 ಹೆಜ್ಜೆಯಿಂದ ಮುಂದಕ್ಕೆ ನೋಡ್ದೇನೆ, ಅಲ್ಲಿಂದ ತಲೆ ಎತ್ತಿದೇನೆ, ಅಷ್ಟೇ ದೃಷ್ಟಿಯಲ್ಲಿ ಇಷ್ಟೇ ನೋಡ್ಕೊಂಡು ನಡೆಯುವಾಗ ಏನಾಗುತ್ತೆ, ಅವನು ನಾಳೆಯ ಬಗ್ಗೆ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದು ಕಡಿಮೆ ಆಗುತ್ತೆ. ಮತ್ತೆ ಕಣ್ಣು ಎಲ್ಲೆಲ್ಲೋ ಅಲೆದಾಡದಿರೋದ್ರಿಂದ ಮನಸ್ಸು ಕೂಡ ಕಣ್ಣಿಗೆ ಸಂಬಂಧಪಟ್ಟಂತಹ ವಿಷಯಗಳೇ ಅದಕ್ಕೆ ಬಂದಿಲ್ಲ ಅಂದಾಗ, ಆ ದೃಶ್ಯಗಳು ಸಂಬಂಧಪಟ್ಟದ ಒಳಗೆ ಅದಕ್ಕೆ ಮನಸ್ಸಿಗೆ ಹೋಗಿಲ್ಲ ವಿಷಯಗಳು ಅಂದಾಗ, ಆ ಸಂಬಂಧಪಟ್ಟ ಥಾಟ್ಸ್ ಕೂಡ ಜನರೇಟ್ ಆಗೋದು ಕಡಿಮೆ ಆಗುತ್ತೆ. ಅವನಷ್ಟೇ ಅವನು ಪ್ರೆಸೆಂಟಲ್ಲಿ ಬದುಕುವಂತಹ ಒಂದು ಅಭ್ಯಾಸವನ್ನ ಕಲಿತಾನೆ. ಹಾಗೆ buddha ಕೂಡ 3 ಹೆಜ್ಜೆ ಮುಂದಕ್ಕೆ ನೋಡಬೇಡ ಅಂತ buddha ಅವನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾನೆ ಭಿಕ್ಕುಗಳಿಗೆ. ಇತಿಮಿತಿಯಾಗಿ ತಿನ್ನುವುದು, ನಿಧಾನವಾಗಿ ಹೆಜ್ಜೆ ಹಾಕುವುದು, ದಾಪು ಕಾಲಿಡದೇನೆ, ಮತ್ತೆ ಯೋಚನೆ ಮಾಡಿ ಮಾತಾಡೋದು, ಯೋಚನೆ ಮಾಡಿ ಕೆಲಸ ಮಾಡೋದು, ತಾಳ್ಮೆಯಿಂದ ಇರೋದು ಮನಸ್ಸನ್ನ ಮತ್ತೆ ಬುದ್ಧಿಯನ್ನ ನಾವು ಹತೋಟಿಗೆ ತಗೊಳ್ಳೋದಕ್ಕೆ ಸುಲಭ ಆಗತ್ತೆ. ಇದು ಹೊರಗಿನ ದುಡಿಮೆಯೂ ಹೌದು, ಒಳಗಿನ ದುಡಿಮೆಯೂ ಹೌದು. ನಾ ಇಂಥವೆಲ್ಲ ಏನೂ ಮಾಡದೆ ಸುಮ್ಮನೆ ಕೂತ್ಕೊಂಡು ಗಂಟಂಗಟ್ಲೆ dhyana ಮಾಡ್ತೀನಿ ಅಂತಂದ್ರೆ ಮನಸ್ಸನ್ನ ನಿಯಂತ್ರಿಸೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಮನಸ್ಸನ್ನ ಮೀರೋದಕ್ಕೆ ಸಾಧ್ಯ ಇಲ್ಲ. ನನ್ನ ನಿಜ ಜೀವನದಲ್ಲೂ ಪ್ರತಿ ಕ್ಷಣವನ್ನು ನಾನು ತಿನ್ನುವಾಗ, ಮಲಗುವಾಗ, ನಡೆಯುವಾಗ, ಮಾತಾಡುವಾಗ, ವ್ಯವಹರಿಸುವಾಗಲೂ ನನ್ನ ಮನಸ್ಸು ಮತ್ತೆ ಬುದ್ಧಿಯನ್ನ ಎಚ್ಚರಿಕೆಯಿಂದ ನೋಡ್ತಾ ಅದಕ್ಕೊಂದು ಸಮಾಧಾನವನ್ನ ಕಲಿಸ್ತಾ ಹೋದಾಗ ಸಾಧನೆಗೆ ಕೂತ್ಕೊಂಡ ಯಾವ ರೀತಿ ಅಡ್ಡಿಯೂ ಬರೋದಿಲ್ಲ. ಇದು ಹೊರಗಿನ ದುಡಿಮೆಯೂ ಹೌದು, ಒಳಗಿನ ದುಡಿಮೆಯೂ ಹೌದು, ಇದು ಅಂತರಂಗ ಶುದ್ಧಿಯೂ ಹೌದು, ಬಹಿರಂಗ ಶುದ್ಧಿಯೂ ಹೌದು. ಬೇಕೆಂಬುದು ಕಾಯಗುಣ, ಬೇಡವೆಂಬುದು ವೈರಾಗ್ಯ ಗುಣ. ಬೇಕೆಂಬುದು ಇನಿತಿಲ್ಲ, ಬೇಡವೆಂಬುದು ಇನಿತಿಲ್ಲ. ಈ ಉಭಯವ ಅತಿಗೆಳೆದು ಭೋಗಿಸಬಲ್ಲಡೆ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಶರಣೆಂಬೆ. ದೇಹಕ್ಕೆ ಬೇಕು ಬೇಡಗಳಿರುತ್ತೆ, ಅದನ್ನು ಯಾವಾಗ ತಗೋಬೇಕು ಯಾವಾಗ ತಗೋಬಾರ್ದು ಅಂತ ವೈರಾಗ್ಯ ಇರುತ್ತೆ. ನನಗೆ ನಾನು ಊಟ ಮಾಡಲ್ಲ, ನಾನು ಹಾಗೆ ಧ್ಯಾನ ಮಾಡ್ತೀನಿ, ನಾನು ನಿದ್ದೆ ಮಾಡಲ್ಲ, ಇನ್ನು ಜಾಸ್ತಿ ಹೊತ್ತಿದ್ದು ಮಾಡ್ತೀನಿ, ಹೀಗೆ ವೈರಾಗ್ಯ ಬೇಡ ಬೇಡ ಅಂತ ವೈರಾಗ್ಯ ಗುಣ ಅಂತಿರುತ್ತಂತೆ, ಬೇಕು ಬೇಕು ಅಂತ ದೇಹ ಅಂತಿರುತ್ತಂತೆ. ಇದರ ಇತಿಮಿತಿಗಳನ್ನು ತಿಳಿದು ಯಾರಿರ್ತಾನೋ ಅವನೇ ನಿಜವಾದ ಶರಣ ಅಂತ ಇಲ್ಲಿ ಕೂಡ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲರೂ ಅಷ್ಟೇ ಇತಿಮಿತಿಯಲ್ಲೇ ಇರುವುದು ಜೀವನ, ಯಾವುದು ಅತಿ ಮಾಡ್ಕೊಂಡ್ರೆ ಆಗೋದಿಲ್ಲ. ನನಗೆ ಗೊತ್ತಿರಬೇಕು ಅದಕ್ಕೆ ಯಾವುದು ಹಾಗಾದ್ರೆ ಮಿತಿ ಮಿತಿ ಅಂದ ತಕ್ಷಣ ಯಾವುದು ಇತಿಮಿತಿ ಅಂದಾಗ ಅದು ಪ್ರತಿಯೊಬ್ಬನಿಗೂ ಅದು ವೇರಿ ಆಗ್ತಾ ಹೋಗುತ್ತೆ, ಪ್ರತಿಯೊಬ್ಬನಿಗೂ ಬೇರೆ ಬೇರೆ ಆಗಿರುತ್ತೆ. ಒಬ್ಬನಿಗೆ ಈಗ ನನ್ನಂಥವನಿಗೆ ನಾನು ಆವಾಗ ಒಂದ್ಸಲ ಹೇಳಿದ್ದಂಗೆ ಹೈಪೋಗ್ಲಿಸಿಮಿಯಾ ಇದೆ, ಊಟ ತಡ ಆಗ್ಬಿಟ್ರೆ ನನಗೆ ಕೈ ನಡುಗೋದು, ಬೆವರೋದೆಲ್ಲ ಆಗುತ್ತೆ, ನನಗೆ ತಿನ್ನಲೇಬೇಕು, ಅದು ನನ್ನ ದೈಹಿಕ ಪರಿಸ್ಥಿತಿ. ಇಲ್ಲ ನನಗೆ ಅದು ಹ್ಯಾಂಗ್ರಿ ಅಂತಾರೆ ಇಂಗ್ಲೀಷಲ್ಲಿ, ಹಂಗರ್ ಮತ್ತು ಆ್ಯಂಗರ್ ಸೇರಿದಾಗ ಹ್ಯಾಂಗ್ರಿ ಆಗತ್ತಂತೆ. ಆ ಸಮಸ್ಯೆ ನನಗಿದೆ. ನನಗೆ ಊಟದ ವಿಷಯದಲ್ಲಿ ಹೆಚ್ಚು ವೈರಾಗ್ಯ ತಗೊಳ್ಳೋದಕ್ಕಾಗೋದಿಲ್ಲ, ನಾನು ತಿನ್ನಲೇಬೇಕು, ಇಲ್ಲ ನನ್ನ ಬಾಡಿನ ಸಪೋರ್ಟ್ ಮಾಡಲ್ಲ. ಕೆಲವರಿಗೆ ಆ ರೀತಿ ಇರುತ್ತೆ, ಕೆಲವ್ರಿಗೆ ಇನ್ನೊಂಥರ ಇರುತ್ತೆ. ಅವ್ರಿಗೆ ಜಾಸ್ತಿ ತಿಂದರೆ ಆಲಸ್ಯ ಬರ್ಬೋದು, ಮತ್ತೊಂದಾಗ್ಬೋದು. ಕೆಲವರು ಕಡಿಮೆ ತಿಂದರೆ ನನ್ನಂಥವ್ರಿಗೆ ಕಷ್ಟ ಆಗ್ಬೋದು. ಅದು ಅವರವರ ದೇಹಕ್ಕೆ ಯೋಚನೆ ಮಾಡಬೇಕು, ಎಷ್ಟು ತಿಂದರೆ ಸಾಕಾಗಬಹುದು, ನಿದ್ದೆ ನನಗೆ ಎಷ್ಟು ಮಾಡಿದ್ರೆ ಸಾಕಾಗ್ಬೋದು. ನನಗೆ ಕೆಲವರಿಗೆ 4 ಗಂಟೆ ಕಾಲ ಸಾಕನ್ಸುತ್ತೆ, ನನಗೆ ದಿನಕ್ಕೆ 3 ಗಂಟೆ ಕಾಲ ಸಾಕು. ನಾನು ದಿನಕ್ಕೊಂದು 3 ಗಂಟೆ ಕಾಲ ನಿದ್ದೆ ಮಾಡಿದ್ರು ನಾನು ಇಡೀ ದಿನ ಆಕ್ಟಿವ್ ಆಗಿರಬಲ್ಲೆ. ಕೆಲವರಿಗೆ 5 ಗಂಟೆ ಕಾಲ ಇರುತ್ತೆ, ಕೆಲವು 6. ಅದು ಪ್ರಾಕ್ಟೀಸಿಂದ ನೋಡ್ಕೋಬೇಕು. ನನಗೆ ದೇಹ ಮತ್ತು ಮನಸ್ಸಿಗೆ ಎಷ್ಟು ನಿದ್ದೆ ಮಾಡಿದ್ರೆ ಸಾಕು, ಎಷ್ಟು ನಿದ್ದೆ ಮಾಡಿದ್ರೆ ಜಾಸ್ತಿ ಆಗುತ್ತೆ ಅಂತ ಪ್ರತಿಯೊಬ್ಬನೂ ಅದನ್ನು ಎಚ್ಚರಿಕೆಯಿಂದ ನೋಡಿದಾಗ ತನ್ನ ದೇಹಕ್ಕೆ ತಕ್ಕಂತೆ ಮತ್ತು ತನ್ನ ದಿನನಿತ್ಯದ ಕೆಲಸಗಳೇನಿದೆ, ಅವನ ಜವಾಬ್ದಾರಿಗಳೇನಿದೆ, ಅದು ತಕ್ಕಂಗೆ ಅವಶ್ಯಕತೆಗೆ ತಕ್ಕಂತೆ ಅವನು ಎಷ್ಟು ನಿದ್ದೆ ಮಾಡಬೇಕು, ಎಷ್ಟು ಊಟ ಮಾಡಬೇಕು, ಇದು ಅವನವನೇ ನಿರ್ಧಾರ ಆತನೇ ನಿರ್ಧಾರ ಮಾಡ್ಕೋಬೇಕು, ಆಕೆಯೇ ನಿರ್ಧಾರ ಮಾಡ್ಕೋಬೇಕು. ಸೊ ಒಬ್ರಿಗೆ 3 ಗಂಟೆ ಕಾಲ ಆಗ್ಬೋದು, ಒಬ್ರಿಗೆ 5 ಗಂಟೆ ಕಾಲ, ಒಬ್ರಿಗೆ 8 ಗಂಟೆ ಕಾಲ ಆಗ್ಬೋದು. ದೈಹಿಕ ಮತ್ತು ಮಾನಸಿಕ ಪರಿಸ್ಥಿತಿ ಮತ್ತು ಅವರ ಡೈಲಿ ಆಕ್ಟಿವಿಟೀಸು, ಟೈಮ್ ಶೆಡ್ಯೂಲ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಎಚ್ಚರಿಕೆಯಿಂದ ನೋಡಿದಾಗ ತಮಗೆ ಅದರ ಇತಿಮಿತಿ ಗೊತ್ತಾಗತ್ತೆ. ಆ ಇತಿಮಿತಿಯನ್ನು ಎಚ್ಚರಿಕೆಯಿಂದ ಕಂಡುಕೊಂಡು ಅದನ್ನೇ ಪಾಲಿಸ್ತಾ ಹೋಗೋದು ಸೂಕ್ತ. ಆಗ ಅವನ ದಿನನಿತ್ಯದ ಜೀವನವೂ ಕೂಡ ಅದು ಸುಖಮಯವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ಯಾವಾಗ ಸುಖಮಯ ಮತ್ತು ನೆಮ್ಮದಿಯ ಜೀವನ ಇರುತ್ತೋ ಆಗ ಒಳಗೆ ಸಾಧನೆ ಮಾಡೋದಕ್ಕೂ ಸಹಕಾರಿಯಾಗುತ್ತೆ. ಇದರಿಂದ ಲಾಭ ಗೋರಖನಾಥ ಹೀಗೆ ಹೇಳ್ತಾನೆ: ಯಾರು ಮಿತವಾಗಿ ಮಾತನಾಡುತ್ತಾರೋ, ಮಿತವಾಗಿ ತಿನ್ನುತ್ತಾರೋ ಅವರ ಶರೀರದಲ್ಲಿ ಪವನರೂಪಿ ಪ್ರಾಣವು ಸ್ಥಿರವಾಗುತ್ತದೆ. ಆಕಾಶ ಮಂಡಲ ಬ್ರಹ್ಮರಂಧ್ರದಲ್ಲಿ ಅನಾಹತ ಶಬ್ದ ಕೇಳುತ್ತದೆ. ಯಾವಾಗ ನಾನು ಇತಿಮಿತಿಯಾಗಿ ತಿಂತೀನಿ, ಇತಿಮಿತಿಯಾಗಿ ನಿದ್ದೆ ಮಾಡ್ತೀನಿ, ಅವನಿಗೆ ಪ್ರಾಣಶಕ್ತಿ, ಒಳಗಡೆ ಪ್ರಾಣಶಕ್ತಿ ಅವನಿಗೆ ಸಲೀಸಾಗತ್ತೆ. ಅದರಿಂದ ಅವನು ಸಾಧನೆಯಲ್ಲಿ ಅವನಿಗೆ ಸಹಕಾರಿಯಾಗತ್ತೆ ಅಂತ ಇಲ್ಲಿ ಗೋರಖನಾಥ ಹೇಳ್ತಾ ಇದ್ದಾನೆ. ಇದು ಸಾಧಕನಿಗೂ ಹೌದು. ಇತಿಮಿತಿಯಾಗಿ ಮಾಡಿದಾಗ ಪ್ರಾಣಶಕ್ತಿ ಅವನಿಗೆ ಊರ್ಧ್ವಮುಖವಾಗಿ ಅವನಿಗೆ ಹೆಚ್ಚಾಗ್ತಿದ್ದಾಗ ಮಾಮೂಲಿ ಜೀವನದಲ್ಲೂ ಲವಲವಿಕೆ ಹೆಚ್ಚಾಗುತ್ತೆ. ಅವನು ಬೇಗ ಆಯಾಸ ಆಗೋದಿಲ್ಲ, ಅವನಿಗೆ ಬೇಗ ಜೀರ್ಣ ಸಮಸ್ಯೆಗಳು ಬರೋದಿಲ್ಲ, ನಿದ್ದೆ ಚೆನ್ನಾಗಾಗತ್ತೆ, ಮತ್ತು ಕೆಟ್ಟ ಕನಸುಗಳು ಬೀಳೋದಿಲ್ಲ. ಅವನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಂತನಾಗಿರ್ತಾನೆ, ಲವಲವಿಕೆಯಿಂದ ಇರ್ತಾನೆ. ಇದು ಎರಡೂ ಕೂಡ ಲಾಭ ಇದೆ. ಒಂದು ಸಾಧಕನಿಗೂ ಲಾಭ ಇದೆ, ಮಾಮೂಲಿ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವನಿಗೂ ಕೂಡ ಇದರಿಂದ ಲಾಭ ಇದೆ. ಈ ರೀತಿ ಎರಡು ಲಾಭವನ್ನು ನೀವು ಬುದ್ಧನ ಮಾತುಗಳನ್ನು ಅಳವಡಿಸ್ಕೊಂಡು ಪಡಿಬೇಕು ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.